ಇವತ್ತು ನಮ್ಮ BO ಕಾರ್ಯಾಲಯ ಹಾಗೂ BRC ಕಾರ್ಯಾಲಯದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಗುರು ಬಳಗ ವತಿಯಿಂದ ಹಾಗೂ ನಾವೆಲ್ಲರೂ ಸೇರಿಕೊಂಡು BO ಕಚೇರಿಯ ಸುತ್ತಮುತ್ತ ಇರ್ತಕ್ಕಂಥ ಕಸ ಕಡ್ಡಿಗಳನ್ನು ಎಲ್ಲ ಸ್ವಚ್ಛ ಮಾಡಿ ಒಂದು ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡಿದ್ದಕ್ಕಾಗಿ ಎಲ್ಲ ರಾಧಾಕೃಷ್ಣನ್ ಗುರು ವೃಂದಕ್ಕೂ ಗುರು ಬಳಗಕ್ಕೂ ಇಲ್ಲಿ ಎಲ್ಲ ಸೇವೆ ಸಲ್ಲಿಸಿರ್ತಕ್ಕಂಥವ್ರಿಗೂ ಹಾಗೂ ಮುನ್ಸಿಪಾಲ್ಟಿಯ ಗಾಡಿ ಕೊಟ್ಟು ಜಾವೇದವರಿಗೂ ಅಲ್ಲಿ ಬಂದಿರತಕ್ಕಂಥ ಸಿಬ್ಬಂದಿಗಳಿಗೂ ಹಾಗೂ ನಮ್ಮ ಶೌಚಾಲಯ ಬ್ಲಾಕ್ ಆಗಿದೆ, ಪುರುಷರ ಶೌಚಾಲಯ ಬ್ಲಾಕ್ ಆಗಿದೆ. ಅದನ್ನು ನಾವು ನೋಡಿದ್ದೀವಿ, ಅದಕ್ಕೆ ನಮಗೆ ಕ್ಲಿಯರ್ ಆಗಲಿಲ್ಲ. ಆದರೂ ಅದಕ್ಕೆ ಮುನ್ಸಿಪಾಲ್ಟಿಯವ್ರಿಗೆ ಹೇಳಿವಿ ಅದು ಸರಿಯಾಗಿ ಮಾಡಬೇಕು ಅಂತೇಳಿ. ಆ ಕಡೆ BO office chamber ಕಡೆ ಒಂದು ನೀರಿನ ನಳ ಲೀಕೇಜ್ ಆಗಿದೆ, ಅದನ್ನು ಸಹಿತ ನಾವು ಮಾಡಲಿಕ್ಕೆ ಹೇಳಿದ್ದೇವೆ. ಎಲ್ಲ ಕೆಲಸವನ್ನು ಮಾಡಿದ್ದೇವೆ. ಇನ್ನೂ ಈ ದಮ್ ದಮ್ ಕೆಲಸ ಎಲ್ಲ ಒಂದು ನಾವು ಬೆಳಗ್ಗೆ 6 ಗಂಟೆಯಿಂದ ಸುಮಾರು 8:30 ಆಯಿತು. ಶ್ರಮದಾನದ ಮೂಲಕ ನಾವು ಎಲ್ಲ ಸ್ವಚ್ಛತೆಯನ್ನು ಮಾಡಿದ್ದೀವಿ. ಇನ್ನು ಅದಕ್ಕೆ ಅಗತಿ ಮಾಡಿಕೊಂಡು ನೀರಿನ ವ್ಯವಸ್ಥೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಇನ್ನೂ ಹೆಚ್ಚಿನ ಚಿಕ್ಕ ಪುಟ್ಟ ಕೆಲಸಗಳನ್ನ ಮುನ್ಸಿಪಾಲ್ಟಿಯವರು ಮಾಡಬೇಕಂತೇಳಿ ವಿನಂತಿ ಮಾಡ್ಕೋತೀನಿ. ಜೊತೆಗೆ ನಾವು ಮತ್ತೊಂದು ದಿನ ರವಿವಾರ ಯಾವುದಾದ್ರೂ ಒಂದಿನ ಮತ್ತೆ ಎಲ್ಲ ಗುರುಗಳಿಗೆಲ್ಲ ಸೇರಿಕೊಂಡು ಸ್ವಚ್ಛತೆಯ ಕಾರ್ಯವನ್ನು ಮಾಡ್ತೀವಿ ಅಂತಕ್ಕಂಥದ್ದು ಮಾತು. ಮಹಾತ್ಮ ಗಾಂಧೀಜಿಯವರ ಕನಸು ಸ್ವಚ್ಛತೆಯ ಜೀವನ, ಸ್ವಚ್ಛತೆಯ ಶಿಸ್ತು, ಸ್ವಚ್ಛ ಭಾರತ್ ಅಭಿಯಾನ ಮೂಲಕ ನಮ್ಮ ನಮ್ಮ ಪರಿಸರವನ್ನು ನಾವು ಸ್ವಚ್ಛ ಮಾಡ್ಕೊಂಡ್ರೆ ಯಾವುದೇ ರೀತಿಯ ಇದು ಆಗೋದಿಲ್ಲ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ನಮ್ಮ ಅಂಗಳವನ್ನು ನಾವೇ ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಎಲ್ಲ ಗುರು ಬಳಗ ತಮ್ಮ ಶ್ರಮದಾನವನ್ನು ಬೆಳಗ್ಗೆ 6ರಿಂದ 8ವರೆಗೆ ಮಾಡಿದ್ದಾರೆ. ರಾಧಾಕೃಷ್ಣನ್ ಗುರು ಬಳಗಕ್ಕೆ ಎಲ್ಲ ನನ್ನ BO ಕಚೇರಿ ವತಿಯಿಂದ ನಾನು ವೈಯಕ್ತಿಕವಾಗಿ ಅವರಿಗೆ ತುಂಬುರದ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಮುನ್ಸಿಪಾಲ್ಟಿಯ ಅಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ತುಂಬುರದ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಒಂದು ಫೋಟೋ ಸಂಗು ನಿಂದ್ರು ಈ ಕಡೆ.
ಬರ್ರಿ ಬರ್ರಿ ನೀವು ಬರ್ರಿ.
ಸ್ವಲ್ಪ ಹಿಂದೆ ಸರಿ, ಹಿಂದೆ ಸರಿ ಒಂದು ಸ್ವಲ್ಪ.
ಕಟ್ ಮಾಡು.